Martin ಟೂ ಮಾಡ್ತಾರಾ ಧ್ರುವ ಸರ್ಜಾ ಅವರು ಅನ್ನೋದು ಒಂದು ಕ್ವಶನ್ ಇದೆ.
Martin first day first show ನೋಡಿದಾಗ ಗೊತ್ತಾಗುತ್ತೆ ನಿಮಗೆ. ಕತೆನೇ ಹೀರೋ ಈ ಸಿನಿಮಾದಲ್ಲಿ. ಏನು ಕಮಿಟ್ ಆಗಿರ್ತೀನೋ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ವರ್ಲ್ಡಲ್ಲೇ ಅವ್ರದ್ದು ದೊಡ್ಡ ಕತ್ತಿರೋದು, so is called neck Zilla ಅಂತ. ಅಲ್ಲ, ಫುಡಿ ನಿಜ, ಬಟ್ ವರ್ಕೌಟ್ ಮಾಡಬೇಕು, ತಿನ್ನಬಾರ್ದು ಅಂತ ಅಂದ್ಕೊಂಡ್ರೆ will power ತಿನ್ನಲ್ಲ. I always try to give my hundred percent in every shot. Who is Martin ಅನ್ನೋದೇ ಪ್ಲಾಟ್. ಇನ್ನು ನಾನು ಟೈಮ್ ತೊಗೊಳಲ್ಲ, ಇನ್ನು ಬ್ಯಾಕ್ ಟು ಬ್ಯಾಕ್ ಮೂವೀಸ್ ಮಾಡ್ತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ cycle gap ಚಾನಲ್, ನಾನು ನಿಮ್ಮ ಚೇತನ್ ನಾಯಕ್. ಸ್ನೇಹಿತರೆ, ಮಾರ್ಟಿನ್ cinema karnataka ದಲ್ಲಿ ಮಾತ್ರ ಅಲ್ಲ, ಎಂಟರ್ the ವರ್ಲ್ಡಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡೋಕೆ ಹೊರಟಿರುವಂಥದ್ದು. ಈ ಒಂದು cinema ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆ ಇದ್ದಾರೆ ನಮ್ಮ ಇಂಡಿಯನ್ ಹಲ್ಕ್ ಅಂತಲೇ ಹೇಳ್ಬೋದು, ನಮ್ಮ ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು. Sir, hi sir.
Hi hi bro, ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಸೂಪರ್ ಸೂಪರ್. ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಸರ್, ನನ್ನ ಫಸ್ಟ್ ಕ್ವಶನ್ನು, ನಿಮ್ಮ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಟೈಟ್ಲು ಒಂದು ಅಟ್ರಾಕ್ಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಅದ್ದೂರಿ ಆಗಿರ್ಬೋದು, ಬಹುದ್ದೂರ್ ಆಗಿರ್ಬೋದು, ಭರ್ಜರಿ. ಸೊ ಈ ಒಂದು ಸೀಕ್ರೆಟ್ ಏನು ಸರ್?
ಏನು ಗೊತ್ತಿಲ್ಲ ಬ್ರೋ, ಡೈರೆಕ್ಟರ್ ಸೈಡ್ ಅಂತ.
ಅಲ್ಲ, ಇದ್ರ ಬಗ್ಗೆ ನೀವೇನಾದರೂ ಇನ್ವಾಲ್ವ್ ಆಗಿ
ಏ ಏನಿಲ್ಲ ಏನಿಲ್ಲ,
ಇದೇ ಥರ ಇರಬೇಕು ಅಟ್ರಾಕ್ಟ್ ಆಗಿ ಅಂತ?
ಇಲ್ಲ ಇಲ್ಲ, ಈಗ ಮಾರ್ಟಿನ್ ಟೈಟ್ಲು ಅನ್ನೋದು ನೇಮ್ ಮಾಡಿದ್ದಿದ್ದು ಪ್ರೊಡ್ಯೂಸರ್.
ಓಕೆ ಸರ್, ಈ ಕತೆ ಮಾಡಬೇಕಾದ್ರೆ ಈ ಕತೆ ನಮ್ಮ ಅರ್ಜುನ್ ಸರ್ಜಾ ಸರ್ ಮಾಡಿದ್ರು, ನಿಮಗೆ ಅಂತಲೇ ಪ್ಲ್ಯಾನಿಂಗ್ ಮಾಡಿ ಮಾಡಿರುವಂಥದ್ದು?
ಒಂದು ಲೈನ್ ಅಂತೂ ಇತ್ತು.
ಓಕೆ.
ಒಂದು ಲೈನ್ ಇತ್ತು, ಅದನ್ನು ನಾನು ಕೇಳಿದ್ದೆ. ಅದಾದಮೇಲೆ ಪ್ರೊಡ್ಯೂಸರ್ ಕೇಳಿದ್ರು, ಅದಾದಮೇಲೆ ಡೆವಲಪ್ ಆಗಿ ಎಲ್ಲ ರೆಡಿಯಾಗಿ ಬೋನ್ ಸ್ಕ್ರಿಪ್ಟ್ ಥರ ಆದಮೇಲೆ ಡೈರೆಕ್ಷನ್ ಅಂತ ಅಂದಾಗ ಪ್ರೊಡ್ಯೂಸರ್ ಆಯ್ಕೆ ಮಾಡಿದ್ದಿದ್ದು ಎ ಪಿ ಅರ್ಜುನ್ ಅವ್ರನ್ನ.
ಓಕೆ.
ಸೊ ಫೈನಲಿ ಅವ್ರು ಡೈರೆಕ್ಟ್ ಮಾಡಿದ್ರು.
ಸೊ ಫಸ್ಟ್ ಅಟೆಂಪ್ಟು ನಿಮಗೆ ಅದ್ದೂರಿಲಿ ಡೈರೆಕ್ಟರ್ ಜೊತೆ ಒಳ್ಳೆ ಕಮ್ಯುನಿಕೇಷನ್ಸ್ ಇತ್ತು. ಸೊ ಅದು ನೀವು ಅಂದ್ಕೊಂಡಿರಲ್ಲ ಅನ್ಸುತ್ತೆ, ಆ ಒಂದು ಎಕ್ಸ್ಪೆಕ್ಟೇಷನ್ಸು ಆ ಮಟ್ಟಕ್ಕೆ ರೀಚ್ ಆಗುತ್ತೆ ಆಡಿಯನ್ಸ್ಗೆ ಅಂತ. ಸೊ ಅದು ಕೂಡ ಇವಾಗ ಮತ್ತೆ ಆ್ಯಕ್ಷನ್ ಸಿನಿಮಾದಲ್ಲಿ ಕಾಣಿಸ್ತಾ ಇರೋವಂಥದ್ದು. ಎಷ್ಟು ಎಕ್ಸೈಟೆಡ್ ಆಗಿದೆ ಸರ್ ನಿಮಗೆ? ನಿಮ್ಗೇನು ಅನ್ಸುತ್ತೆ ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ?
ಖುಷಿ ಇದೆ ಅಲ್ವಾ, ಆಫ್ಟರ್ ಲಾಂಗ್ ಟೈಮ್ ಮಾಡಿರೋದು, ತಿರ್ಗಾ ತುಂಬಾ ಖುಷಿ ಇದೆ. ಕತೆನೇ ಹೀರೋ ಈ ಸಿನಿಮಾದಲ್ಲಿ. ಒಂದು ಹೀರೋ ಆದರೆ ಇನ್ನೊಬ್ಬರು ಹೀರೋ ಬಂದು ರವಿ ಬಸೂರವರು ಇನ್ನೊಬ್ಬರು ಹೀರೋ.
ಕೆ ಮೇವತವ್ರು ಹೇಳ್ತಾಯಿದ್ರು ಪ್ರೊಡ್ಯೂಸರ್ ಸರು, ಒಂದು ಅವ್ರ ಡೆಡಿಕೇಶನ್ನೇ next level, on screen off screen ಅಂತ. ಸೊ ಆ ಥರದ್ದೊಂದು ಆರ್ಟಿಸ್ಟ್ ಇದ್ದರೆ ಒಳ್ಳೆ ಮಟ್ಟದ cinema ತೆಗಿಬೋದು ನಾವು ಅಂತ. ಸೊ ಅವ್ರ ಬಗ್ಗೆ ಹೇಳೋದಾದರೆ ಆ್ಯಂಡ್ ನಿಮ್ಮ ಡೆಡಿಕೇಶನ್ ಸರ್ ಈ ಸಿನಿಮಾಗೋಸ್ಕರ?
ಈ ಹಂಗೆ ನನಗೆ ಗೊತ್ತಿಲ್ಲ ಬ್ರೋ, ನನ್ನ ಡೆಡಿಕೇಶನ್ ಏನು ಕಮಿಟ್ ಆಗಿರ್ತೀನೋ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಅಫ್ಕೋರ್ಸ್ ಈ cinema ಒಪ್ಕೊಳ್ಳೋದಕ್ಕಿಂತ ಮುಂಚೆ ಕತೆ ಎಲ್ಲ ಹೇಳಿರ್ತಾರಲ್ಲ, ಇದಕ್ಕೆ ಜಸ್ಟಿಫಿಕೇಷನ್ ಕೊಡಬೇಕು ಅಂದ್ಬಿಟ್ಟು ಮಾಡಿರುತ್ತಷ್ಟೇ.
ಮೇಜರಾಗಿ ಹೇಳಬೇಕು ಅಂದರೆ ಪರ್ಸ್ನಲಾಲಿಟಿ ಒಂದೊಂದು ಸಿನಿಮಾದಲ್ಲೂ ಕೂಡ ನಿಮ್ಮದು ಒಂದೊಂದು ವೇರಿನೇ ಇರುತ್ತೆ. ಪೊಗರು ನೋಡಿದ್ವಿ ನಾವು, ತುಂಬ ಹ್ಯೂಜ್ ಆಗಿ ಬೈಸೆಪ್ಸ್ ಆಗಿರ್ಬೋದು, ಶೋಲ್ಡರ್ಸ್ ಆಗಿರ್ಬೋದೆಲ್ಲ. ಸೊ ಇವಾಗ ಇಬ್ಬರು ಹೊರಗಡೆಯಿಂದ ಕಳಿಸಿರುವಂಥದ್ದು, ರಸಲರ್ಸ್ಗಳನ್ನ ಕಳಿಸಿರೋದು ಅಂತ ಹೇಳಿ ಕೇಳ್ಪಟ್ಟೆ ನಾನು. ಸೊ ಅವ್ರ ಜೊತೆ ನೀವು ಆ್ಯಕ್ಷನ್ ಸೀನ್ಸ್ಗಳನ್ನ
ನೇತನ್ ಜಾನ್ಸ್ ಅಂತ ಒಬ್ಬರು, ಇನ್ನೊಬ್ಬರು ರುಬಿಲ್ ಅಂತ, is called ನೆಕ್ಸಿಲಾ. ಏನಕ್ಕೆ ಈ ಗಾಡ್ಜಿಲಾ ಥರ ಅವ್ರಿಗೆ ವರ್ಲ್ಡಲ್ಲೇ ಅವ್ರದಿಗೆ ದೊಡ್ಡ ಕತ್ತಿರೋದು. ಸೊ is called ನೆಕ್ಜಿಲಾ ಅಂತ, ರುಬಿಲ್ ಅಂತ ಇಬ್ಬರು ಹ್ಯೂಜ್ ಆಗಿರ್ತಾರೆ. ಅವ್ರ ಜೊತೆ ಒಂದು ಫೈಟ್ ಸೀಕ್ವೆನ್ಸು ಮಾರ್ಟಿನಲ್ಲಿದೆ. ನೇತನ್ ಜಾನ್ಸನ್ ಅವರು ನಿಮಗೆ ಸಾಕಷ್ಟು ಇಂಗ್ಲೀಷ್ ಮೂವೀಸಲ್ಲೆಲ್ಲ ಮಾಡಿದ್ರು.
ಹ್ಞೂ
ಈ ಟ್ರಾಯಿ ಸಿಕ್ಕಾಪಟ್ಟೆ ಮೂವೀಸಲ್ಲಿ ಮಾಡಿದ್ದಾರೆ. ಮತ್ತು ಅವರು ಫಾರ್ಮರ್ ಚಾಂಪಿಯನ್.
ಓಕೆ ಓಕೆ ಹ್ಞೂ
ಸೊ ಚೆನ್ನಾಗಿತ್ತು ಒಬ್ಬರು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು.
ಅವ್ರುಗಳ ಜೊತೆ ಫೇಸ್ ಮಾಡಬೇಕಾದ್ರೆ ನಿಮಗೆ ಹೇಗೆ ಅನಿಸ್ತಾ ಇತ್ತು ಫೀಲ್ ನಿಮಗೆ? ಪೊಗರುಲ ಎಕ್ಸ್ಪೀರಿಯನ್ಸ್ ಆಲ್ರೆಡಿ ಆಗಿತ್ತು, ಆದರೂ ಕೂಡ
ಆಗಿತ್ತು. ಬಟ್ ಇದರೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಆಯಿತು.
ಹ್ಞೂ
ಒಂದು ಸ್ವಲ್ಪ ಅಂದರೆ ಒಂಚೂರು ರಿಯಲಿಸ್ಟಿಕ್ ಆಗಿರುತ್ತೆ.
ಆಲ್ಮೋಸ್ಟ್ ನಿಮ್ಮ ಎಲ್ಲ ಸಿನಿಮಾಗಳದ್ದು ಆ ರಿಯಲಿಸ್ಟಿಕ್ ಕಾಣಿಸುತ್ತೆ.
ಅಲ್ಲ, ಇದರಲ್ಲಿ ಒಂದು ಒಂದು ಕಮರ್ಷಿಯಲ್ ಟಚ್ ಅಂತೂ ಇದೆ.
ಹ್ಞೂ ಹ್ಞೂ ಸರ್, ಈ ಒಂದು cinema ಪ್ಯಾನ್ ಇಂಡಿಯಾ ನಾಲ್ಕು cinema ಮಾಡಿದ್ರಿ ಹನ್ನೆರಡು ವರ್ಷದಲ್ಲಿ. ಸೊ ಹನ್ನೆರಡು ವರ್ಷದಲ್ಲಿ ನಾಲ್ಕು cinema ಆದರೂ ಕೂಡ ನಿಮ್ಮ ವಿ ಐ ಪಿಸು ನಿಮ್ಮನ್ನು ವೆಯ್ಟ್ ಮಾಡ್ತಾ ಎರಡು ವರ್ಷ ಆಗುತ್ತೆ, ಮೂರು ವರ್ಷ ಆಗುತ್ತೆ ಒಂದೊಂದು cinema, ಅಷ್ಟು ಕಾಲಾವಕಾಶ ತೊಗೊಂಡ್ರು ಕೂಡ ವೆಯ್ಟ್ ಮಾಡುವಂಥದ್ದು ನಿಮ್ಮ cinema ನೋಡಬೇಕು ಅನ್ನೋ ಒಂದು ಅವ್ರ ಬಗ್ಗೆ ಹೇಳೋದಾದರೆ.
ಏನೂ ಇಲ್ಲ bro, I am I am fee I am blessed ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೆನ್ಯೂನಾಗೆ ಯಾ ಯಾವಾಗ ನೋಡಿದ್ರು ಯಾವಾಗ ನೆಕ್ಸ್ಟ್ cinema ಅಂತ ಕೇಳ್ತಾರಲ್ಲ, so really I am blessed.
ಹ್ಞೂ Okay
ಯಾಕೆಂದರೆ ಇನ್ನು ನಾನು ಟೈಮ್ ತೊಗೊಳಲ್ಲ ಬ್ರೋ, ಇನ್ನು ಬ್ಯಾಕ್ ಟು ಬ್ಯಾಕ್ ಮೂವೀಸ್ ಮಾಡ್ತೀನಿ.
ಸರ್, ಇಂಥದ್ದೇ ಆ್ಯಕ್ಷನ್ಸ್ ಮೂವೀಸೇ ಮಾಡಬೇಕು ಅನ್ನೋದು ನಿಮ್ಮ ಪ್ಲ್ಯಾನಿಂಗ್ ಅಭಿಪ್ರಾಯನ ಹೇಗೆ?
ಇಲ್ಲ, I am only ಈಗ ಇನ್ನೂ ತುಂಬ ಜಾನರ್ಸ್ ಮಾಡ್ತೀನಿ ಬ್ರೋ. ಇನ್ನು ಎಕ್ಸ್ಪ್ಲೋರ್ ಮಾಡೋದಿದೆ ತುಂಬ, long way to go.
ಓಕೆ.
Definitely I will do it.
And ಇನ್ನೊಂದು ವಿಷಯ ಹೇಳಬೇಕು, ವರ್ಕೌಟ್ ಮಾಡ್ತೀರಾ ಇವಾಗ ಇಷ್ಟು ದಿನದಲ್ಲಿ ಬೇಕು ಅಂದರೆ ಫಾರ್ಟಿ ಡೇಸು ಫೈಟಿಂಗು ಅಂತಂದರೆ ಅದಕ್ಕೊಂಥರ ಪ್ರಿಪೇರ್ ಆಗ್ತೀರಾ.
ಹಾಂ,
ಸೊ ಅದ್ರ ಸೀಕ್ರೆಟ್ ಏನು ಸರ್? ಆ್ಯಕ್ಚುಲಿ ಹೇಳಬೇಕು, ಯಾಕೆ ಈ ಕ್ವಶನ್ನ ಕೇಳ್ತಾ ಇದ್ದೀನಿ ಅಂದರೆ ನೀವು ಫುಡ್ಡಿ, ನನಗೆ ಗೊತ್ತಿರೋ ಪ್ರಕಾರ ಮಾಹಿತಿ ಪ್ರಕಾರ ಸ್ವಲ್ಪ ಒಳ್ಳೊಳ್ಳೆ ಫುಡ್ನ ತಿನ್ನುವಂಥದ್ದು ನಿಮಗೆ.
ವರ್ಕ್ ಅಲ್ಲ, ಫುಡಿ ನಿಜ, ಬಟ್ ವರ್ಕೌಟ್ ಮಾಡಬೇಕು, ತಿನ್ನಬಾರ್ದು ಅಂತ ಅಂದ್ಕೊಂಡ್ರೆ will power ತಿನ್ನಲ್ಲ.
ಹ್ಞೂ
So in that case yeah, ತಿನ್ನಬೇಕು ಅಂತ ಅಂದ್ಕೊಂಡ್ರೆ ಆ್ಯಕ್ಚುಲಿ ತಿನ್ನೋದಕ್ಕೆ ತುಂಬಾ ಖುಷಿ ಪಡ್ತೀನಿ ಸೈಜ್ ಆಗೋದಕ್ಕೆ. ಸಣ್ಣ ಆಗಬೇಕು ಅಂದಾಗ ಬೇಜಾರು ಮಾಡ್ಕೊಂಡು ಸಣ್ಣ ಆಗ್ತೀನಿ.
ಅದಕ್ಕೆ ಅಂತಲೇ ಸಪ್ರೇಟ್ ಒಂದು ಟೈಮ್.
ಅದಕ್ಕೆ ಅಂತಲೇ ವರ್ಕೌಟ್ ಇರುತ್ತೆ, ಅದಕ್ಕೆ ಅಂತಲೇ ಒಂದು ಬೇರೆ ಲ ಒಂದು ಲೈಫ್ ಸ್ಟೈಲ್ ಇರುತ್ತೆ.
ಓಕೆ ಓಕೆ ಸರ್, ಈ ಸಿನಿಮಾಗಳಲ್ಲಿ ಆ್ಯಕ್ಷನ್ಸ್ ಎಲ್ಲ ನೋಡಿದ್ವಿ ನಾವು, ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ ನೆಕ್ಸ್ಟ್ ಲೆವೆಲ್ ಆ್ಯಕ್ಷನ್ಸ್ ಇರುವಂಥದ್ದು. ಸೆಂಟಿಮೆಂಟ್ ಅಂತ ಹೇಳೋದಾದರೆ ಲವ್ ಸೆಂಟಿಮೆಂಟ್ ಅಥವಾ ಮದರ್ ಸೆಂಟಿಮೆಂಟ್ ಏನಾದರೂ?
ಒಂದು ಪೇಟ್ರಿಯಾಟಿಕ್ ಒಂದಂತೂ ಟಚ್ ಅಂತೂ ಇದೆ ಇದರಲ್ಲಿ.
ಓಕೆ
ಇನ್ನು ಮಿಕ್ಕಿದೇನು ರಿವೀಲ್ ಮಾಡಬಾರ್ದು ಅಂತ ಮಾಡಲ್ಲ ಅಷ್ಟೇ. ಇನ್ನೇನು bro, hardly we have nine ten days ಇದೆ, ನೈನ್ ಏಯ್ಟ್ ನೈನ್ ಡೇಸ್ ಇದೆ.
ಹನ್ನೊಂದನೇ ತಾರೀಕು
ಸೊ ಅದಾದಮೇಲೆ ನಿಮಗೆ ಗೊತ್ತಾಗುತ್ತಲ್ಲ, ಅಕ್ಟೋಬರ್ ಹನ್ನೊಂದಕ್ಕೆ ನಿಮಗೆ ಗೊತ್ತಾಗೋಗುತ್ತೆ. ದಯವಿಟ್ಟು ನೋಡಿ ಬ್ರೋ.
ಸರ್, ಖಂಡಿತ ಖಂಡಿತ ನೋಡ್ತೀವಿ sir. And as a fan ಆಗಿ, ಆಡಿಯನ್ಸ್ ಆಗಿ ನಮ್ಮ ಒಂದು ಇಂಡಿಯನ್ cinema ಈ ಮಟ್ಟಕ್ಕೆ ಬರ್ತಾ ಇದೆ, ಖಂಡಿತ ಸಪೋರ್ಟ್ ನಮ್ಮದು ಕೂಡ ಖಂಡಿತ ಇರುತ್ತೆ.
Thank you thank you so much.
And ಇದ್ರ ಜೊತೆಗೆ ಇನ್ನೊಂದು ವಿಷಯ ಏನು ಅಂತಂದರೆ, ಇವಾಗ ಈ ಒಂದು cinema ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿರ್ಬೋದು ಸರ್? ದೊಡ್ಡ ಮಟ್ಟದಲ್ಲಿ ಆಗ್ಬೋದು ಅನ್ನುವಂಥದ್ದು ಏನಾದರೂ?
ಇಲ್ಲ, ಆ ಥರ ನಾನು ಯಾವ ಮೂವಿನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಬ್ರೋ. ಒಂದು ಒಳ್ಳೆ cinema ಮಾಡಬೇಕು ಅಂತ ಮಾಡ್ತೀವಿ, ಶ್ರದ್ಧೆಯಿಂದ ಮಾಡಿದ್ದೀನಿ. ಅದೇ ಥರ ಅಷ್ಟೇ ಶ್ರದ್ಧೆ ಭಯಭಕ್ತಿಯಿಂದನೂ ಈ ಸಿನಿಮಾನ ಮಾಡಿದ್ದೀನಿ. I always try to give my hundred percent in every shot which I have. ಈ ಈ ಸಿನಿಮಾದಲ್ಲೂ ಹಾಗೆ ಮಾಡಿದ್ದೀನಿ. ಸೊ ಕಂಪ್ಲೀಟಾಗಿ ಇನ್ವಾಲ್ವ್ ಆಗಿ ಮಾಡಿದ್ದೀನಿ ಬ್ರೋ. ಡೆಫಿನೆಟ್ಲಿ ಇದೊಂದು ಒಳ್ಳೆ content oriented good screenplay movie ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಎ ಪಿ ಅರ್ಜುನ್ ಅವ್ರಿಗೆ ಲವರ್ ಬಾಯ್ ಆಗಿ ನೋಡಿದರು, ಅವ್ರು ನೋಡಿದಂಥ ಧ್ರುವ ಸರ್ಜಾ ಅಂದರೆ ಲವರ್ ಬಾಯ್ ಆಗಿ ಈ ಥರ ತೋರಿಸ್ಬೋದು ಅಂತ. ಸೊ ಆ್ಯಕ್ಷನ್ ಅಂತ ಬಂದಾಗ ನಿಮ್ಮಲ್ಲಿ ಅವ್ರನ್ನ ನಿಮ್ಮನ್ನು ನಿಮ್ಮಲ್ಲಿ ತಗ್ಸಿರುವಂಥ ವರ್ಕ್ ನಿಮ್ಗೆ ಏನು ಅನ್ಸುತ್ತೆ ಸರ್? ಹೆಂಗೆ ನಿಮಗೆ ನಿಮ್ಮವರ ಕೋಆರ್ಡಿನೇಷನ್ ಹೆಂಗಿರುತ್ತೆ ಅಂತ?
ಅಲ್ಲ, ಆ್ಯಕ್ಷನ್ ಅಂತ ಬಂದರೆ ಫೈಟ್ ಮಾಸ್ಟರ್ಸು ಆ್ಯಕ್ಷನ್ ಕಂಪೋಸ್ ಮಾಡೋದು, ಅದಕ್ಕೆ ಸಿಚುಯೇಷನ್ ಕ್ರಿಯೇಟ್ ಮಾಡೋದು of course again director.
Actually first ಒಂದು ಪೋಸ್ಟ್ ರಿಲೀಸ್ ಆಯಿತು, ಅದು ಸ್ಮೋಕ್ ಇದು ಮಾಡಿಕೊಂಡು ಅದನ್ನು ನೋಡಿದ್ರೆ ಒಂಥರ ರಗಡಾಗೆ ಏನೋ ಒಂದಿದೆ ಮಾರ್ಟಿನ್ ಅಂದರೆ ಏನೋ ಒಂದಿದೆ ಅಂತ.
ಹಾಂ
ಒಂದಷ್ಟು ಟೈಮ್ ಆಯಿತು, ಡಿಲೇ ಆಯಿತು ಟೆಕ್ನಿಕಲಿ.
ಹಾಂ ಡಿಲೇ ಆಗಿದೆ ಎಲ್ಲ ಗೊತ್ತಲ್ಲ ಏನಕ್ಕೆ ಅಂತ, ಬಟ್ ಅದೆಲ್ಲ ಸೆಕೆಂಡ್ರಿ. ಬಟ್ ಸಿನಿಮಾಯಿಂದ ಆಚೆ ಬಂದಾಗ ಚೆನ್ನಾಗಿದೆ ಚೆನ್ನಾಗಿದೆ ಇಷ್ಟೇ ತಾನೇ ಕೌಂಟ್ ಆಗೋದು.
ಕರೆಕ್ಟ್
ಸೊ ಡೆಫಿನೆಟ್ಲಿ ಚೆನ್ನಾಗಿದೆ ಅನ್ನಿಸ್ಕೊಬೇಕು ಅಂದ್ಬಿಟ್ಟು ನಾವು ಒಂದು ಪ್ರಯತ್ನ ಮಾಡಿದ್ದೀವಿ, ಒಂದು ಒಂದು ದೊಡ್ಡ ಮಟ್ಟಕ್ಕೆ ಪ್ರಯತ್ನ ಮಾಡಿದ್ದೀವಿ. ಎಲ್ಲರೂ ತುಂಬ ಕಾನ್ಫಿಡೆಂಟಾಗಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿರೋಂಥ cinema.
ಸರ್, ಇವಾಗ ಮಾರ್ಟಿನ್ ಟೂ ಮಾಡ್ತಾರಾ ಧ್ರುವ ಸರ್ಜಾ ಅವರು ಅನ್ನೋದು ಒಂದು ಕ್ವಶನ್ ಇದೆ.
Martin first day first show ನೋಡಿದಾಗ ಗೊತ್ತಾಗೋಗುತ್ತೆ ನಿಮಗೆ.
ಹ್ಞೂ ಅಂದರೆ ಸೀಕ್ವೆನ್ಸ್ ಏನೋ ಇದೆ ಸರ್ ಹಾಗಾದರೆ?
<laughs> ನೋಡಿ ಬ್ರೋ, it is a ಸರ್ಪ್ರೈಸ್ ನೋಡಿ.
ಅಲ್ಲಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಅನ್ಸುತ್ತೆ. ಮೆಲೋಡಿ ಸಾಂಗ್ ಒಂದು ರಿಲೀಸ್ ಆಯಿತು ಇತ್ತೀಚಿನ ದಿನಗಳಲ್ಲಿ, ಅದು ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿರುವಂಥದ್ದು. ಸೊ ಇಂಥದ್ದೇ ಇನ್ನೊಂದಷ್ಟು ಮೆಲೋಡಿ ಸಾಂಗ್ಸ್ಗಳು ಇದೆಯಾ ಸಿನಿಮಾದಲ್ಲಿ?
ಮೆಲೋಡಿ ಸಾಂಗ್ ಇದ್ದಿದ್ದು ಒಂದೇ, ಇನ್ನೂ ಒಂದು ಇಂಟ್ರೊಡಕ್ಷನ್ ಸಾಂಗ್ ಇದೆ, ಒಂದು ಐಟಮ್ ಸಾಂಗ್ ಎಲ್ಲ ಇದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ಇನ್ನೇನು ಬಿಟ್ಬಿಡ್ತೀವಿ almost.
Okay
So I keep you posted bro.
sir, ಆಮೇಲೆ ಮಾರ್ಟಿನ್ ಅಂದರೆ ನಾನು ಅಂದ್ಕೊಂಡಿದ್ದೀನಿ ಅಂದರೆ ಮಾರ್ಟಿನ್ ಅಂದರೆ I think hero ಹೆಸರೇ ಇರ್ಬೋದು ಅಂತ. ಸೊ ಅದು ಬೇರೆ ಅಂತ ನನಗೆ ಕೇಳ್ಪಟ್ಟೆ ಅದೇ.
ಈ ಸಿನಿಮಾದಲ್ಲಿ ನನ್ನ ಹೆಸರು ಬಂದು ಅರ್ಜುನ್ ಅಂತ.
ಹಾಂ, ಓಕೆ.
Who is Martin ಅನ್ನೋದೇ ಪ್ಲಾಟ್.
Who is Martin ಅನ್ನೋದೇ ಸ್- ಅ- ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಏನು ಅಂತ. ಬಟ್ ಅಲ್ಲಿ ಇದೆಯಾ ಸರ್ ಅದು ಸತ್ಯ? ಅದ್ ಗೊತ್ತಾಗುತ್ತೆ ಸರ್ ನಮಗೆ ನೋಡಿದ್ರೆ?
ಅದೇ ಸಿನಿಮಾನೇ ಅದಲ್ಲ, who is Martin ಅನ್ನೋ ಅನ್ನೋದೇ ಹುಡುಕಾಟನೇ cinema.
ಓಕೆ ಸೊ ಅದರಲ್ಲೂ ಗೊತ್ತಾಗುತ್ತೆ. ಜೊತೆಗೆ ಪಾರ್ಟ್ ಟು ಇದೆಯಾ ಇಲ್ವಾ ಅನ್ನೋದು ಕೂಡ ಸೀಕ್ವೆನ್ಸ್ ಅದರಲ್ಲಿ ಇದೆ ಅಂತ ನೀವು ಹೇಳ್ತಾರಂಥದ್ದು.
ಎಲ್ಲ ಗೊತ್ತಾಗೋಗುತ್ತೆ.
ಸೊ ಫೈನಲಿ ನಾವಿಲ್ಲೇನು ಅದ್ರ ಬಗ್ಗೆ <laughs> ನಮಗೆ ಮಾಹಿತಿ ಕೂಡ ಸಿಗಲ್ಲ ಅನ್ಸುತ್ತೆ. ನಾವು ವೆಯ್ಟ್ ಮಾಡಲೇಬೇಕು, cinema ನೋಡಲೇಬೇಕು. ಕಾಮನ್ ಆಗಿರುತ್ತೆ ಅಪ್ಪ ಅಮ್ಮನಿಗೆ, ಒಂದು ಒಳ್ಳೆ cinema, ಇಷ್ಟು ದೊಡ್ಡ cinema ಮಾಡಿದ್ದಾನೆ ಮಗ ಅಂತೇಳಿ. ಅದ್ರ ಬಗ್ಗೆ ಹೇಳೋದಾದ್ರೆ?
ಅದು ಅಫ್ಕೋರ್ಸ್ ಅವ್ರಿಗೆ ಅದು ಖುಷಿ ಇರುತ್ತೆ. ಬಟ್ ನಾನು ಅದ್ರ ಬಗ್ಗೆ ಇನ್ನೂ ಡಿಸ್ಕಸ್ ಮಾಡಿಲ್ಲ. ನಾನಿದೆ I am running behind promotions, so ಅದೆಲ್ಲ ಆದಮೇಲೆ ಗೊತ್ತಾಗೋದು. ಸೊ cinema ನೋಡಲಿ.
Anyway sir, thank you so much. And ನಿಮ್ಮ Martin ಸಿನಿಮಾಕ್ಕೆ ಎಂಟರ್ the world ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಲಿ, ಬ್ಲಾಕ್ ಬಾಸ್ಟರ್ ಆಗಲಿ ಅಂತ ಹೇಳ್ತಾ ನಮ್ಮ cycle gap ಟೈಮ್ ಕೊಟ್ಟಿದ್ದಕ್ಕೆ thank you so much sir.
Thank you, thank you so much. Thank you bro, thank you so much, it means a lot.
All the very best. Thank you.
ದಯವಿಟ್ಟು ಎಲ್ಲರೂ ಅಕ್ಟೋಬರ್ ಹನ್ನೊಂದನೇ ತಾರೀಕು ನಾಡಹಬ್ಬ ದಸರಾ, ಶುಕ್ರವಾರ ಫ್ಯಾಮಿಲಿ ಜೊತೆ ಹೋಗಿ cinema ನೋಡಿ ಆಶೀರ್ವಾದ ಮಾಡಿ. ಮಾರ್ಟಿನ್ ಬಿಡುಗಡೆ ಆಗ್ತಾಯಿದೆ. Thank you so much. Jaya Anjaneya.